ಅಲ್ಲಿ ಅಲ್ಲಿ ಕುಂತಿ ನೋಡ್ಕೊಂಡು ಹೋಗಿ ಬರಲ್ಲ.
ಲೇ, ನೀನ್ ನೋಡ್ಬಾರ್ದ ಕಾರ್, ನಾನ್ ನೋಡ್ಬೇಕಾ ನೀನ್ ನೋಡ್ಬೇಕಾ?
ನೋಡ್ಕೊಂಡು ಹೋಗ್ತಾರ ಅಲ್ಲೇ ಹೋಗಪ್ಪ. ಲೋ, ನಾಚಿಕೆ ಆಗ್ತೈತಂತ ನೀನ್ ಅಂತ ಫ್ರೆಂಡ್ ಆಗಿರೋದಕ್ಕೆ.
ನಿನ್ನಂತ
ಚಪಾತಿ.
ಗೆದ್ದು ಗೆದ್ದು ಅಂತ ಕಿಸ್ಕೋ ಸಾತ್ ಕುಚ್ ಕುಚ್ ಹೋತಾ ಹೈ. ಸಬ್ಸ್ಕ್ರೈಬರ್ಸ್ ಅದಾರಲ್ಲ, ಅವ್ರದ್ದು ಸೇರ್ಸ್ ನಾ ತಿನ್ನಾಕತ್ತೀನಿ, ನಿಮ್ದು ಸೇರ್ಸ್ ನಾ ತಿನ್ನಾಕತ್ತೀನಿ. ಸೊ ಹಂಗಾಗಿ ಕಡಿಮೆ ಆಗ್ತೈತಿ.
ಥೋನಿ.
ಆಡ್ಸಕ್ ಸ್ಟಾರ್ಟ್ ಮಾಡಿ ನೀನು. ಅಲ್ಲಿ ಆಡ್ಸಕ್ ಸ್ಟಾರ್ಟ್ ಮಾಡಿದೆ ಅಪ್ಪ ನೀನು. ಏಯ್ ಹುಚ್ಚ, ಅದು ಬೇಡ, ಶೇಪ್ ಹೋಯೈತಿ, ಶೇಪ್ ಕೊಡ್ತ ತಮ್ಮ, ಸ್ಪ್ರೇ ಮಾಡ್ತಮ್ಮ. ಲೇ
ಏ ಹೊಡೆದಿರ್ದೆ ಸ್ಕಿನ್ ಇದಾಯ್ತು. ಲೇ ಅಮ್ಮ ಮತ್ತೆ ಹಾಸ್ಪಿಟ್ಲ್ ಇಟ್ಟು ಬಂದೇನು ರೊಕ್ಕನ.
ಶೇಪ್ ಕೊಡ.
Hi guys, welcome back to Anjan Diaries. So guys, ನಿನ್ನೆ ತಿರುಪತಿ ಮುಗಿಸಿ ಬಸ್ಸಲ್ಲಿ ಬಂದು ಬಸ್ಸಲ್ಲಿ ಬಂದು ಬೆಂಗಳೂರು ಇಳಿದು, ಬೆಂಗಳೂರಿಂದ ಮೈಸೂರಿಗೆ ಟ್ರೈನಲ್ಲಿ ಬಂದು ಬೆಳಗ್ಗೆ ಏಳು ಗಂಟೆಗೆ ಮೈಸೂರಿಗೆ ಬಂದು ಇಳ್ಕೊಂಡೆ. ಸೊ ಟೈಮ್ ಈಗ ಎಂಟೂವರೆ. ನನ್ನ ಫ್ರೆಂಡ್ಸ್ ಬಂದಿದ್ದಾರೆ ಮೈಸೂರಿಗೆ, ಒಂದೊಂದು ಡಾಟಾ ವೆರಿಫಿಕೇಷನ್ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಿದ್ದೆ ಆಗಿಲ್ಲ ಸಿಕ್ಕಾಪಟ್ಟೆ ನಿದ್ದೆ, ತಿಂಡಿನೂ ಮಾಡೋಕೆ ಬಿಡಲ್ಲ ಇವರು. ಎಂಟೂವರೆಗೆ ಆಯ್ತಂತೆ, ಎಂಟು ಗಂಟೆಗೆ ಫೋನ್ ಮಾಡೋಣ ಬಾ ಅಂತ. ಸೊ ಏಯ್ಟ್ ಟ್ವೆಂಟಿ ಫೈವ್ ಆಗ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಅಲ್ಲಿ ಹೋಗಿ ನನ್ನ ಫ್ರೆಂಡ್ಸ್ ಮೀಟ್ ಮಾಡಿ ನಾನು ಮಧ್ಯಾಹ್ನ ಅಷ್ಟ್ರಲ್ಲಿ ಚನ್ನರಾಯಪಟ್ಟಣಕ್ಕೆ ಹೋಗಬೇಕು. ಸೊ ಬನ್ನಿ ನೋಡುವ ನನ್ನ ದಿನ ಹೆಂಗಿರುತ್ತೆ. ನನ್ನ ಫ್ರೆಂಡ್ಸ್ ಬಂದಿದ್ದಾರೆ, ಮೀಟ್ ಮಾಡ್ಕೊಂಡವ್ರನ್ನ ಮಾತಾಡ್ಸ್ಕೊಂಡು ಹೋಗಬೇಕು. ಅವನೆಲ್ಲ ಸರಸ್ವತಿಪುರಂ ಯೂತ್ ಹಾಸ್ಟೆಲ್ ಇದ್ದಾನಂತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಇನ್ನು ನಿದ್ದೆ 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 ನಿದ್ದೆಲಿದ್ದೀನಿ. ಇರೋಣ, ಎಲ್ಲ ಅರ್ಜೆಂಟ್ ಇರ್ತಾರಪ್ಪ ಬೇಡ ಬೆಳಗ್ಗೆ. ಹಿಂದೆ ನಿಂತವ್ರೆ, ನಾನು ಬಂದಿರೋದೇ ನೋಡಿಲ್ಲ. ಕೋತಿ ನನ್ನ ಮಕ್ಕಳು, ನಾನು ಅಲ್ಲಿವರೆಗೂ ಹೋಗಿದ್ದೆ. ಹೆಂಗೆ ರೈಟ ಲೆಫ್ಟಾ? ಓಹೋ ಹೋ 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 ಹೋ. ಏನ
ಅಲ್ಲಿ ಅಲ್ಲಿ ಕುಂತಿ ನೋಡ್ಕೊಂಡು ಹೋಗಿ ಬರಲ್ಲ.
ಲೇ, ನೀನ್ ನೋಡ್ಬಾರ್ದ ಕಾರ್, ನಾನ್ ನೋಡ್ಬೇಕಾ ನೀನ್ ನೋಡ್ಬೇಕಾ?
ನೋಡ್ಕೊಂಡು ಹೋಗ್ತಾರ ಅಲ್ಲೇ ಹೋಗಪ್ಪ. ಲೋ, ನಾಚಿಕೆ ಆಗ್ತೈತಂತ ನೀನ್ ಅಂತ ಫ್ರೆಂಡ್ ಆಗಿರೋದಕ್ಕೆ.
ನಿನ್ನಂತ ಮಗ ಇರ್ಲಿ ಅಂತಂದು ಹೇಳಿ ಫ್ರೆಂಡ್ ಮಾಡ್ಕೊಂಡೇನೆ.
ನವನ್ ಕಾರ್ ಕಾರ್ಗತ್ ಬಿಟ್ಟು ಇಳಿ ಕಳಿಕೆ, ಇಳಿಯ ಕಳಿಕೆ. ತಿಂಡಿ ಮಾಡಿದ್ರಾ?
ಇಲ್ಲ ಕಣಪ್ಪ, ನಿನ್ ಬಿಟ್ಟು ಹೆಂಗ ಮಾಡಕ್ಕಾಗತ್ತದಯ್ಯ?
ಸ್ನಾನ ಮಾಡಿದ್ರ ಹೋಗ್ಲಿ?
ಏ ಅದ್ ಎಂತ ಪ್ರಶ್ನೆ ಕೇಳ್ತಿಲ್ಲ.
ಮಾಡಿದ್ರಾ?
ಹ್ಮ್
ನೀನ್ ನೋಡ್ರೆ ಮಾಡ್ದಂಗೆ ಕಾಣಲ್ಲ. ತಗೋ, ಸ್ನಾನ ಮಾಡಿಲ್ಲ ಅಂದ್ರೆ ಸೈಡ್ಗಿಡು ದೇವ್ರ ಪ್ರಸಾದ.
ಏನಿಲ್ಲ ಬಿಡು ಮಗ, ಎಲ್ಲ ಮಾಡಿ
ಅದ್ಯಾಕೆ ಮುಂದಕ್ಕೆ ಇಟ್ಕೊತಾ ಇದೀಯಾ? ಹತ್ತ ಬೇಗಲೇ.
ಮಾಮ. ನಮಗಂತ ಏನ್ತಂದ ನೋಡಿಲ್ಲಿ ಉದಯ್ ಮಾಮ.
ತಿರುಪತಿ ಲಾಡು ಲಡ್ಡು.
ಹ್ಮ್
ಹಾಯ್ ಫ್ರೆಂಡ್ಸ್.
ನಾಮ ಬೇರೆ ನಾಮ ಬೇರೆ ಇಟ್ಕೊಂಡಿದ್ಯಲ್ಲಪ್ಪ.
ಈ ಕ್ಯಾಮ್ರಾ ಏನಾಗೈತ್ಲಿ? ಹೊಡ್ಕೊಂಡು ಲೆನ್ಸ್ ಮೇಲೆ ಹೊಡ್ಕೋಯ್ತನಾ?
ಲೆನ್ಸ್ ಹ್ಮ್ ಅಷ್ಟೆ. ಎಲ್ಲೋಗ್ಬೇಕೀಗ?
ಇವಾಗ ಟಿಫನ್ ಮಾಡೋಣ ನಡಿ. ಟಿಫನ್ ಮಾಡಿ ಅಶೋಕ್ಪುರಂ.
ಅಶೋಕ್ಪುರಮು
ಅಶೋಕ್ಪುರಂ
ಹ್ಮ್ ಇಲ್ಲಿಂದ ಎರಡೂವರೆ ಕಿಲೋಮೀಟರ್ ಐತಿ.
ಇಲ್ಲಿಂದ ಎರಡೂವರೆ ಕಿಲೋಮೀಟರ್ ಅಷ್ಟೇ ಕಣಲ್ಲಿ.
ಬೋರಿ ನಮ್ಮ ಬಾಳ್ಗಡ್ಸದ್ರಲ್ಲೇ ಬಂದ್ಬಿಟ್ಟಲ್ಲೋ.
ಹಮ್ಸ್ ಅಡ್ಜಸ್ಟ್ ಮಾಡ್ಕೊಂಡ್ ಹಮ್ಸ್.
ಹೋಗಿ ಹೇಳು, ಹೇಳ್ಬೇಕು.
ಅವರೇ ಬರ್ತಾರಲಿ.
ಐ, ಅಲ್ಲಿ ಹೋಗ್ಬಿಟ್ಟು ಇತ್ತಾಗ ಬರ್ಬೇಕು.
ನಿಂಗೇನ್ ಬೇಕು? ಚಪಾತಿ.
ಎರಡು ಚಪಾತಿ.
ಗೆದ್ದು ಗೆದ್ದು ಅಂತ.
ನನಗೆ ಎರಡು ಚಪಾತಿ, ನೀವೇನಾರು ತಗೊಳ್ಳಿ.
ನನಗೆ ಇಡ್ಲಿ, ಬರೀ ಇಡ್ಲಿ, ವಡ ಬೇಡ.
ಅಲ್ಲಿ ಹೋಗಿ ಏನಾರ ಅಂದ್ಯಾ? ಕರೆಕ್ಟಾಗಿ ಹೇಳು. ಎದುರಿಕೆ ಆಯ್ತಾ?
ಹೊಡಿಬೇಡ ಅಂತ ಹೇಳ್ಬೇಡ, ವಡ ಬೇಡ ಅಂತ ಹೇಳು.
ಏಕೆ?
ಯಾಕೆ ಬರ್ತಾನಂತ ಅವನು?
ಏನ್
ನಾ ಹೇಳಿಲ್ಲ.
ಏ ಶಾಣದಲ್ಲಿ ನಮ್ಮ ಮಾಮ.
ಹಳ್ಳಿ ಸುಳ ಮಕ್ಕಳು ಸಿಟಿ ಬಂದ್ರೆ ಹಿಂಗಾಗದೆ.
ನಾವೇ ಹೇಳಿ ಬಿಡಪ್ಪ, ಆಯ್ತು. ಕೆಲ್ಸಿನ ಹೊಸ ಜೋಕ್ಸ್ ಏನು ಹೇಳು.
ಹಾ, ಹೊಸ ಹೊಸ.
ಅಣ್ಣ ಚಪಾತಿ ಇದೆಯಾ?
ಸಿಂಗಲ್ ವಡ ಅಷ್ಟೇನಾ? ಯಾಕೆ ಮಾಮ?
ಡಿ ಡಿಪ್ಪಲ್ ಅಲ್ಲ, ಡಿಪ್ಪಲ್ ಕೊಡಿ ಅಂತ.
ಏ ಮಾಮ, ಸ್ವರ್ಗಿಲ್ಲ ಸ್ವರ್ಗ.
ಯಾಕೆ ಯಾಕೆ ಮಗ ಸಿಂಗಲ್ ವಡ ಸಾಕಾ?
ಸಿಂಗಲ್ ವಡ ತಿನ್ನೋದು ನಿನ್ನೆ ಮೊನ್ನೆ ಬರೀ ಮಟನ್ ನಿನ್ನೆ ನಿನ್ನೆ ಬೋಟಿ ತಿಂದೆ.
ಎಲ್ಲಿ?
ಇಲ್ಲೇ ಮ್ಯಾಗ ಭಾಳ ಮಸ್ತ್ ಇತ್ತು.
ಬೆಳಗ್ಗೆ
ಯಾಕೆ ಮಾಮ ಸಿಂಗಲ್ ವಡ ಸಾಕಲ್ಲ ಮಾಮ? ಯಾಕೆ ಬೇಸರ ಆಗಿಲ್ಲ?
ಬ್ಯಾಡ್ಲಿ.
ಏನಾಗಲ್ಲ ಇರ್ಬೇಕಾರ.
ಏ ಮಧ್ಯಾಹ್ನ ಇದಕ್ಕೆ ಒಂದು ಚಾಮುಂಡೇಶ್ವರಿ ಬೆಟ್ಟ ಮಧ್ಯಾಹ್ನ ಜಲ್ದಿ ಮುಗಿತದೆ ಅದೇನು.
ಫಸ್ಟ್ ಡಿ ವಿ ಮುಗ್ಸಲೇ. ಟಿಫನ್ ಮಾಡ್ಕೊಬಂದು ಕೂತಿದ್ದೀವಿ. ಒಂಬತ್ತುವರೆಗೆ ಬರೋಕೆ ಹೇಳೋರು, ಇನ್ನೂ ಯಾರೂ ಬಂದಿಲ್ಲ. ಇವನು ಇಲ್ಲಿ ಕೂತವನೆ, ಅವನೆಲ್ಲ ಹೋದ್ನ? ಅರಣ್ಯ ಭವನಕ್ಕೆ ಬಂದಿದ್ದೀವಿ. ಹಾಂ,
ಗಸ್ತು ಅರಣ್ಯ ಪಾಲಕ ಒಳಗೋಗಿದ್ದಾನೆ.
ಗಸ್ತು ಅರಣ್ಯ ಪಾಲಕ. ಈ ವೆರಿಫೈ ಇಲ್ಲೇ ಬಿಟ್ಟೋಗೋಣ ಡಾಕ್ಯುಮೆಂಟ್ಸ್ ಎಲ್ಲ. ನಿದ್ದೆ ಗೊತ್ತಾಯ್ತು ನನಗೆ, ನಿದ್ದೆ ಮಾಡಿಲ್ಲ, ಬೇಗ ಮುಗಿಸ್ಕೋಬೇಕು. ಅಂದ್ರೆ ನಾನಿಲ್ಲಯೇ. ಸೊ ಗೈಸ್, ಬೆಳಿಗ್ಗೆ ಅವನ್ನ ಡಾಟಾ ವೆರಿಫಿಕೇಷನ್ಗೆ ಬಿಟ್ಟು ನಾನು ವಿನ್ಯ ಸಚಿನ್ ಮನೆಗೆ ಹೋಗಿದ್ವಿ. ಸಚಿನ್ ಮನೆಗೆ ಹೋಗಿ ನಾನು ಫ್ರೆಶ್ ಅಪ್ ಆಗಿ ವಿಶಾಲ್ ಮಾರ್ಟ್ಗೆ ಹೋಗಿ ಸ್ವಲ್ಪ ಐಟಮ್ಸ್ ತೊಗೊಂಡ್ವಿ. ವ್ಲಾಗ್ ತುಂಬ ದಿನದಿಂದ ಮಾಡಿದೆ, ವ್ಲಾಗ್ ಮಾಡದೆ ಮರ್ತ್ಕೊಬಿಟ್ಟಿದ್ದೀನಿ. ಸೊ ಇವಾಗ ಆಲ್ಮೋಸ್ಟ್ ಟೈಮ್ ಎರಡು ಗಂಟೆ. ಇಷ್ಟೊತ್ತವರೆಗೂ ಅವನು ಅಲ್ಲೇ ಇದ್ದಾನೆ. ಇವಾಗ ಹೋಗಿ ಅವನ್ನ ಪಿಕ್ ಮಾಡಬೇಕು. ಪಿಕ್ ಮಾಡಿಕೊಂಡು ಚನ್ನಪಟ್ಟಣ ಕಡೆ ಹೊರಡಬೇಕು. ಊಟ ಮಾಡಿಲ್ಲ ಇನ್ನು, ಊಟ ಮಾಡಿ ನೋಡುವ ಏನಾಗ್ತದೆ. ಸದ್ಯಕ್ಕೆ ಬೆಳಗ್ಗೆ ಬಿಟ್ಟ ಜಾಗಕ್ಕೆ ಹೋಗ್ತಾ ಇದ್ವಿ, ಇನ್ನೂ ಆಗೈತಲ್ವೋ ಗೊತ್ತಿಲ್ಲ, ನೋಡುವ.
ಸೊ ನಂದು ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗೀತು. ಆಲ್ಮೋಸ್ಟ್ ಐದೂವರೆ ಎಷ್ಟೊತ್ತಲ್ಲಿ ಟೈಮು? ಐದೂವರೆ ಆರು ಗಂಟೆ.
ಮನುಷ್ಯನ ಏನು
ಮುಂಜಾನೆ ಹತ್ತು ಗಂಟೆಯಿಂದ ನನಗೋಸ್ಕರ ವೇಟ್ ವೇಟ್ ಮಾಡತ್ತಿದ್ರು. ಸೊ ಫೈನಲಿ ಇವಾಗ ಮುಗೀತು. ಆ್ಯಕ್ಚುಲಿ ಮುಂಜಾನೆ ಮುಗೀತು. ಅವರು ಲೈಕ್ ಏನಾರ ನೆಕ್ಸ್ಟು ಸಿಂಧುತ್ವ ಅದು ಮಾಡ್ಸೋಕೆ ಏನಾರ ಬೇಕಂತ ಡಾಕ್ಯುಮೆಂಟ್ಸ್ ಏನು ಹೇಳ್ಬೇಕನ್ನೋಷ್ಟರಲ್ಲಿ ಪ್ರೊಸೆಸ್ ಹಾಂ ಪ್ರೊಸೆಸಿಂಗ್ ಏನು ಹೇಳ್ಬೇಕನ್ನೋಷ್ಟು ಸಾಯಂಕಾಲ ತೊಗೊಂಡ್ರು ಟೈಮ್ನ.
ಏನೇನು ಪ್ರೊಸೆಸ್ ಆಯ್ತು ಅಂತ ಹೇಳು. ಇಲ್ಲ, ನೀನು ಏನೇನು ಪ್ರೊಸೆಸ್ ಮಾಡಿದೆ ಅದು ಹೇಳು.
ನೀ ಅವನಿಗೆ ಹೇಳಿ ಎಲ್ಲ.
ನಾನೇನು ಪ್ರೊಸೆಸ್ ಏನಿಲ್ಲ, ನಾನು ಅಪ್ಲಿಕೇಶನ್ ಹಾಕುವಾಗ ಏನು ಡಾಕ್ಯುಮೆಂಟ್ ಡಾಕ್ಯುಮೆಂಟ್ಸ್ ಹಾಕಿದ್ನೋ ಅದನ್ನ ಇವಾಗ ತೋರಿಸ್ಬೇಕಾಗಿತ್ತು.
ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೆಂಗಾಗುತ್ತೆ ಅಂತ.
ಸೊ ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇತ್ತು, ತೋರಿಸ್ದೆ. ಮುಂಜಾನೆ ಮುಗೀತು ನನ್ನ ಟೈಮು, ಬಟ್ ಅವ್ರು ಸಾಯಂಕಾಲ ಇವಾಗ ಕಳ್ಸಿರೋ ಅವ್ರಿಗೆ. ಸೊ ಇವಾಗ ಬಂದೆ.
ನೀನೇನು ಮುಂಜಾನೆ ಮುಗ್ದಿಲ್ಲ,
ಹ್ಮ್ ಹೆಂಗ್ ಬೇಡ, ಈಗ ಐದುವರೆಗೆ
ಹಾಂ
ಆರು ಗಂಟೆವರೆಗೂ ಕಾಯಿಸಿದ್ಯಲ್ಲೋ.
ಬಂದು
ಇಲ್ಲ, ನನ್ನ ಡಾಕ್ಯುಮೆಂಟ್ಸ್ ನಂದು ನಾನು ಇದು ಮಾಡಿರೋದು ಅವಾಗಲೇ ಆಗಿತ್ತು ಆಲ್ರೆಡಿ, ಬಟ್ ಅವ್ರು ಕಳಿಸ್ಬೇಕಲ್ಲ ಹೊರಗಡೆ. ಇವಾಗ ಇಷ್ಟೊತ್ತಿಗೆ ಮುಗೀತು.
ಓ, ಹೊರಗಡೆ ಕಳಿಸಿರಲ್ವಾ?
ಸಿ ಯು, ಆಮೇಲೆ ಆಮೇಲೆ ಸಿಗ್ತೀನಿ.
ಕಾಯದ ಪಿತನಿನ್ನ ಸೊ ಗೈಸ್, ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮನ್ನ ಬಿಟ್ಟು ಹೋಗೋನು ಈಗ ಬಂದವನೆ. ತಲೆ ಕೆಟ್ಟ ಚಿತ್ರಾನ್ನ ಹೋಗೈತೆ ನಮಗೆ. ಈಗ ಚನ್ನಪಟ್ಟಣಕ್ಕೆ ಹೊರಟಿದ್ದೀನಿ. ಆನ್ the way tea ಕುಡಿಯುವ ಅಂತ ಸ್ಟಾಪ್ ಹಾಕಿದ್ವಿ. ಇಲ್ಲಿ ಕೇಳಿಸ್ತಲ್ಲ ಅನ್ಸುತ್ತೆ ನಿಮಗೆ, ಫುಲ್ ಜೋರಾಗಿ ಆಡಾಕಿದ್ದಾರೆ, ಫುಲ್ಲು ಜೋರಾಗಿ ಆಡಾಕ್ಬಿಡೋರು ಅಯ್ಯಪ್ಪ ಸ್ವಾಮಿಗೆ. ಇಲ್ಲಿಂದನೇ ಕೇಳಿಸ್ಬಿಡ್ಬೇಕು ಕೇರಳಗೆ, ಕೇರಳನ ತಮಿಳ್ನಾಡು ಯಾವ್ದಿರೋದಲ್ಲಿ. Let's go.
ತಲೆಯಲ್ಲಿ ಗಮ್ಮಂತಿಯೇ ಮಲ್ಲಿಗೆಗಿಂತ ಬಳುವಂತೆ ನೀನು ಶ್ರೀಗಂಧ. ಅಣ್ಣ ಅಣ್ಣ ಕೈಸೆ ಹೋ? हाँ, और क्या समाचार? तुमको तुमको किसको साथ कुछ कुछ होता है? किसको साथ कुछ कुछ होता है? हाँ, हम ಹಿಂದ್ಗಡೆ ಸೀಟ್ में, वो ಮುಂದ್ಗಡೆ ಸೀಟ್ में विनय और उदय हमारा ಕಾರ್ ಡ್ರೈವರ್ है ಮುಂದ್ಗಡೆ ಸೀಟ್ में. ಇಬ್ಬರದು ಕೇಳ್ತೀಯಾ? ಗೊತ್ತಲ್ಲ, ಉತ್ತರ ಉತ್ತರ ಕನ್ನಡ ಹುಡುಗ ನಾನು. ಅಣ್ಣ ಎಲ್ಲಿ ಅಣ್ಣ? ಅಣ್ಣ ನೀನು ಇವಾಗ ನೀ ಎಲ್ಲದಿ ಹೇಳ? ಅಂಗಡಿ ಇದಕ್ಕೆ ಹೋಗ್ಬೇಡ, ಊರಿಗೆ ಹೋಗ್ಬೇಡ ಅಂತ. ಅಣ್ಣ ಇವಾಗ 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 ನಾವು ಆಲ್ರೆಡಿ ಇನ್ನೊಂದು ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಐತೆ ಅಲ್ಲ?
ಏನ್ ಮಾತಾಡ್ತಾವ?
ಹೌದೇ, ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಐತಿ ಚಂದ್ರಪಟ್ಟಣ.
ಹ್ಮ್
ಅಲ್ಲಿ ಅಲ್ಲೇ ಇರು, ಎಲ್ಲೂ ಹೋಗ್ಬೇಡ. ನೋಡೋಣ ನಿನ್ಗಾವ ನಿನ್ಗಾವ ಹಂಗಲ್ಲ, ಅವ ನಿನ್ಗವ ಯಾರ ಏನ ಅಂದನಂತಲ್ಲ, ಅವ್ನ ಮುಖ ಹಾಟ್ ಬಂದಾನಂತ ಇವತ್ತು ಹೋಗಿ.
ಹಾ, ಅದ್ನ ನಾನು
ಆಯ್ತು ಅಣ್ಣ, ಬರ್ತೀವಿ.
ಕಟ್ ಮಾಡ್ತಾವನೆ, ಏನೇನೋ ಮಾತಾಡ್ತಾವನೆ.
See you, bye bye, love you.
ಅಲ್ಲ ಅಲ್ಲ, ಒಬ್ಬ ಆಫೀಸರ್ ಆಗ ನೀ ನನ್ನ ಮಗ ಎಂತೆಂತ ಮಾತಾಡ್ತಿಲ್ಲಪ್ಪ ನಿಮ್ಮಂತರ್ನೆಲ್ಲ ಆಫೀಸರ್
ಹ್ಮ್ ಮಾಡಿ ಮಾಡಿ ಮಾಡಿ
ಏಯ್
ಮಾಡಿ ಅವನಮ್ಮ ಬೆಳಗ್ಗೆ
ಎಲ್ಲ ಆಫೀಸರ್ ಹಾಕನಂತೀವ ಮಬ್ಬ ಲೇ ಮಬ್ಬ.
ಹಮ್ ಕಿಸಿ ಕೋ ಪತಾ ನೈ. ಹಂಗನ್ ಬಿಡ್ಲಿಪ್ಪ.
ಲೋ ಕೊಡಕ್ಕೆ ತಂದ್ ಕೊಡಕ್ ತಂದಿರೋದ್ ಕಣ ಅವನು. ಬೆಳಗ್ಗೆ ಅಂದ್ರೆ ಎರಡು ಎರಡೂವರೆ ಲಡ್ಡು ತಿಂದು ನೀವೇ ತಿಂದಿರೋ ಸುಮ್ಮನಿರೋ ಸಾಕು.
ಕಣ ಅದೇ ಕಣ, ನಮಗೆ ಕೊಡಕ್ ನಮಗೆ ಕೊಡಕ್ ತಂದಿರೋದು.
ಭಾಸ್ಕರ್ ತರ ಕೇಳೋನೆ.
ಹಂಗಲ್ಲಿ ಅದ್ ಅದಕ್ಕಲ್ಲ, ಇವಾಗ ವಿಡಿಯೋ ನೋಡ್ತಿರ್ತಾರಲ್ಲ ಅವ್ರಿಗೆ ತಿನ್ನಿಸ್ಬೇಕಲ್ಲ.
ಅಯ್ಯೋ ಲ ಭಾಸ್ಕರ್ ತರ ಕೇಳಿರೋ ಸುಮ್ಮನಿರ್ಲ, ಹೊಡಿತಾನ ಮೇಲೆ.
ತಳ್ಳೆ ಮಾಮ.
ತೋರಿಸ್ತೀನಿ ಅವ್ರಿಗೆ, ಅಲ್ಲಿ ತಿನ್ರಿ ನೀವು.
ಆರು ಲಡ್ಡು ತಂದಿದ್ದೆ, ಎರಡೂವರೆ ಮೂರು ಮಾಡ ಎಷ್ಟಾಯ್ತು ಈಗ?
ಮೂರುವರೆ.
ಮೂರುವರೆ ಐತಿ.
ಮೂರುವರೆ ಲಡ್ಡು ಮಾಡೋರು, ಎರಡೂವರೆ ಲಡ್ಡು ಬೆಳಗ್ಗೆಯಿಂದ ತಿಂದಿರೋದು.
ಪವ್ವೆ ಅಲ್ಲ, ಅದ್ರಾಗ ಅದ್ರ ಮಗ ಅದ್ರಾಗ ಫುಲ್ ತಿಂದ್ರದ ಪವ್ವೆ ಕಣ, ನಾನು ತಿಂದಿರೋದು ಅರ್ಧಲೇ.
ನಾನು ನಾನೊಬ್ನೇ ತಿಂದಿಲ್ಲ, ನಮ್ ಸಬ್ಸ್ ನಮ್ ಸಬ್ಸ್ಕ್ರೈಬರ್ಸ್ ಅದಾರಲ್ಲ ಅವ್ರದ್ದು ಸೇರ್ಸಿ ನಾ ತಿನ್ನಾಕತ್ತೀನಿ, ನಿಮ್ದು ಸೇರ್ಸಿ ನಾ ತಿನ್ನಾಕತ್ತೀನಿ. ಸೊ ಹಂಗಾಗಿ ಕಡಿಮೆ ಆಗ್ತೈತಿ.
ಥೋನಿ
ಒಬ್ಬನ ತಿನ್ನಾಕ ನಾನೇ ಎಷ್ಟು ತಿನ್ನಾಕ ಹೋಗ್ತೀನಿ.
ಲಾ ಕೊಡ್ಬೇಕು ಕಣ, ಕೆಳಗಡೆ ಬೇರೆಯವ್ರು ತರ್ಸೋರೆ, ನೀವು ಹೇಳ್ಬೇಕಾಗಿತ್ತು ಫೋನ್ ಮಾಡಿ ಲಡ್ಡು ತಗೋಬ ಅಂತ.
ನೀವೊಂದ್ ಮಾತು ಕೇಳ್ಬೇಕಾಗಿತ್ತು.
ನೀನ್ ಕೇಳ್ಬೇಕಂದಿಲ್ಲ ಒಂದ್ ಮಾತು.
ನಿಂದು ನಿಂದು ಎಸ್ ಬಿ I work ಆಯ್ತೈತೆ ನೋಡು ಫಸ್ಟು, ನೋಡು ಬೇಗ.
ಆಗ್ತಿಲ್ಲ, ಆಗಲ್ಲ ಅದು. ಒಂದ್ ಅಟ್ಲೀಸ್ಟ್ ಮೂರ್ ತಾಸರ ಬೇಕು.
ಕೊಡಿಲ್ ಫೋನ್,
ಬಿಡಪ್ಪ.
ಕೊಡೋ ಫೋನ್ ಬೇಗ.
ಹ್ಮ್ ಆಡ್ಸಕ್ ಸ್ಟಾರ್ಟ್ ಮಾಡಿ ನೀನು. ಅಲ್ಲಿ ಆಡ್ಸಕ್ ಸ್ಟಾರ್ಟ್ ಮಾಡಿದೆ ಅಪ್ಪ ನೀನು.
ಕುರ್ಕುರಿ ಸೊಳ ಮಗ ಒಯ್ದು ಯಾವ
ತಲೆ ಕೆಟ್ಟೋಗ್ಬಿಟ್ಟೈತೆ ನಂಗಂತೂ. ಬೆಳಗ್ಗೆ ಬೆಳಗ್ಗೆ ಎಂಟೂವರೆಗೆ ಎದ್ದು ಬಂದಿರೋದು ನಾನು, ಎಂಟೂವರೆ.
ಒಳ್ಳೆ ನಿನ್ನೂ
ಹ್ಮ್
six forty five
six
ಹ್ಮ್
six ಒಲೆ ನಿನ್ನೋನ ಹೊಲಸು ಮಾತಾಡಬಾರ್ದು,
ಹ್ಞೂ
ಹ್ಮ್ ಅಸಭ್ಯ.
ಅಸಭ್ಯ.
ಇವಾಗ ಅವ್ರ ಆಫೀಸರಪ್ಪ
ಬ್ಲೂ ಪ್ರಿಂಟ್ ಕೈಸಾ ಹೇ ಅಂದಾಗ ಆಕಿ ಮೈಥಿಲಿ ಠಾಕೂರ್ ಆಕಿಗೆ ಏನ್ ಅನ್ಕೊಂಡಂಗ.
ಏಯ್ ಸುಂಗದ, ಎಷ್ಟು ಸತಿ ಹೇಳ್ತಾನ ಹೇಳಿದ್ನೆ.
ಎಷ್ಟು ಹೇಳಿ ಹೇಳಿ ಸಾಯ್ತಾನ ಬೆಳಿಗ್ಗೆಯಿಂದ. ಅದ್ ಯಾವ್ದೋ ಒಂದ್ ಕಾಮಿಡಿ ಹೇಳ್ತಾನ ಮಗ, ಗಂಡ ಹೇಳ್ತಿದ್ದು ನಮ್ಮನ್ ನಾನ್ ನಾನ್ ಸಿಕ್ಕಾಗಿಂದ ಹೇಳ್ತಾನೆ ಅವ್ನು.
ಅವಾಗಿಂದ ಅದನ್ನೇ ಹೇಳ್ತಾವನೆ.
ನನ್ ನನ್ನ ಫ್ರೆಂಡ್ ಆಗಿ ಐದು ವರ್ಷ ಆಯ್ತು ಮಗ, ಅವಾಗಿಂದ ಹೇಳ್ತಾನೆ ಅವನ ಅದನ್ನ. ಏ ಅವ್ನು ಹೋಗತ್ತಾಗೆ.
ಒಂದ್ ಜೋಕ್ಸ್ ಒಂದ್ ಜೋಕ್ಸ್ ಹೇಳ್ತೀನಿ ಬಾಯಲ್ಲಿ, ಒಂದ್ ಜೋಕ್ಸ್ ಹೇಳ್ತೀನಿ ಬಾಯಲ್ಲಿ ಅಂತ.
ಹ್ಮ್ ಇವಾಗ ಹೇಳ್ತೀನಿ ಬಾಯಿಲ್ಲ ಅನ್ನೋದು ಸುಮ್ ಬರೋದು, ಕಿವಿಲಿ ಹೇಳೋದು ಮತ್ತೆ.
ಇದಿಲ್ಲಿ ಇದು ಇದೇ ಎಕ್ಸಾಮ್ ಹೋಯ್ತು ನೋಡ, ಎ ಓ ಎ ಓ ಮತ್ತೆ ಎ ಓ ಹೋಯ್ತಲ್ಲ, ಅಗ್ರಿಕಲ್ಚರ್ ಆಫೀಸರ್ ಎಲ್ಲ ಇದು ಮಾಡ್ಬಿಟ್ರು ಕ್ಯಾನ್ಸಲ್.
ಹ್ಮ್ ಅದು ಇವಾಗ ಅಲ್ಲಪ್ಪ, ಯಾವಾಗ ಆಗೈತದ ನಿಮ್ಮ ಈಗ.
ಅಫಿಷಿಯಲ್ ಆಗಿ ಇವತ್ತು ಮಾಡಿದ್ರಪ್ಪ.
ಏಯ್ ಮಬ್ಬ, ನೀ ಎಲ್ಲ ಕಾಂಪಿಟೇಟಿವ್ ಫೀಲ್ಡ್ನಾಗ ಅದೀಯ ಅಂತ.
ಸುಳ ಮಕ್ಳು ಒಯ್ದು ಒಂದು ಒಟ್ಟ ಕೇಳಂಗಿಲ್ಲ ನೋಡಪ್ಪ ಅವ್ನು.
ಬೆಳಗ್ಗೆಯಿಂದ ಇದೇ ಸ್ಥಿತಿಲಿದೆ ನಾನು, ಬರೀ ಜಗಳಾಡದೇವ್ರ ಕೆಲಸ ಇನ್ನೇನು ಇಲ್ಲ. ನಮಗೆ ಹತ್ತು ಎಂಟೂವರೆಯಿಂದ ಇನ್ನು ಆರು ಗಂಟೆ ಗಂಟೆ ಕಾಯಿಸೋನೆ, ಆರು ಗಂಟೆ ಕಾಯಿಸ್ಬಿಟ್ಟು ಈಗ ಬಂದವನೆ. ಈಗ ಪೆಟ್ರೋಲ್ ಹಾಕ್ಸ್ಲಾ ಅಂದ್ರೆ ಸರ್ವರ್ ಬಿಸಿ ಬತ್ತೈತೆ ಬ್ಯಾಂಕ್. ಲೋ ಲಡ್ಡು ಲೋ ತಿಂದ್ ಮಾಡ್ತಾವನೆ ಕಣ್ಲಾ.
ಸಾಕು ಬೋಪ, ಸಾಕು ನಂಗೆ ಲಡ್ಡು. ನಮ್ಮ ಸಬ್ಸ್ಕ್ರೈಬರ್ ಹೊಟ್ಟೆ ತುಂಬುತ್ತಲ್ಲ, ಸಾಕು ನಂಗೆ.
ಲೋ ನಾಕ್
ಮೂರ್ ಲಡ್ಡು ತಿಂದ್ಮೇಲೆ ಸಾಕು ಅಂತ ನೀನೇನ್ ಮನಸ್ನ ಹೇಳು. ಹಾ
ಮನುಷ್ಯನ್ ಕುಲ ಅಲ್ವೇನ್ರ ಮಾರ ನೀವತ್ತಾಗಿ. ಥೋ ಏಯ್ ನೀನು ತಿನ್ಸ್ಕೊಂಡ್ ಕೂತ್ಕೊಳ.
ಏಯ್ ನನ್ನ ಏನಕ್ಕೆ ಇನ್ಕ್ಲೂಡ್ ಮಾಡ್ತಿಲ್ಲ? ಎದ್ದಲ್ಲಪ್ಪ
ಮಾಡು
ಬರ್ತಿಲ್ಲ ಬಂದ್ರ.
ಬಾರ, ಮಾಡ್ತಾನೆ, ಚೆನ್ನಾಗ್ ಮಾಡ್ತಾನೆ.
ಯಾವ್ದು ಒಬ್ಬ ವಿದ್ಯಾವಂತರು ಇರ್ಬೇಕು, ವಿದ್ಯಾವಂತರು.
ವಿದ್ಯೆ
ಯಾಕಾರ ವಿದ್ಯಾವಂತ ಆಗೋದೇ ನಂಗೆ ಆಗ್ಬಿಟ್ಟಿತ್ತು.
ಈಗ ಪ ಈಗ ಪವಿನ ಇಟ್ಕೊಂಡಾನೆ.
ಅಲ್ಲ, ಡಿ ಸಿಕ್ಕರೆ ಡಿ ಸಿಕ್ಕರೆ ಡಿ ಹೇಳೋದು, ನನ್ ಸಿಕ್ಕರೆ ನನಗೆ ಹೇಳೋದು. ಇಂತ ಮಂಗಳೂರಿಗೆ ಹೋದಾಗ
ಯಾರು ಏನಾರು ಒಂಚೂರು ಒಳ್ಳೇದು ಹೇಳಿದ್ರೆ ಯಾರೋ ಒಬ್ರು ವಿದ್ಯೆ
ಅಲ್ಲ, ಏನೋ ಸ್ವಲ್ಪ ಹೇಳ್ಬಿಟ್ರೆ ಒಳ್ಳೇದು. ಅದಕ್ಕೆ ಒಬ್ರು ವಿದ್ಯಾವಂತರು ಇರ್ಬೇಕು ನಮ್ ಜೊತೆಗೆ.
ಏ ನನ್ಗೆ ಯಾಕಾರು ಓದ್ದೆ ಅನಿಸ್ತೈತೆ ಕಣ್ರಿ ಅಂತ.
ನಿಮ್ಗೂ ಹಂಗ ಅನಿಸ್ಬಾರ್ದು ಗೌರ್ಮೆಂಟ್.
ಈ ಐ ಈಗ ಪವ್ಯ ವಿದ್ ವಿದ್ಯಾವಂತ.
ಈಗ ಪವ್ಯ ಅದು ಗೌರ್ಮೆಂಟ್ ಕೆಲಸ ಇರ್ಬೇಕನ್ನೋದು ಅದಕ್ಕ.
ಕೇಳೋದಲ್ಲ, ಯಾರೋ ಒಬ್ರು ಗೌರ್ಮೆಂಟ್ ಸಾಹೇಬ್ರು,
ಸಾಹೇಬ್ರು ಸರ್ ಕೂತ್ಕೊಳ್ಳಿ, ಸರ್ ಕೂತ್ಕೊಳ್ಳಿ, ತೋರಿಸ್ಲಾ ಸರ್?
ಪ್ರವೀಣ್ ಸಾಹೇಬ್ರು.
ಇಡ್ಲಿ ಅಪ್ಪ ಅವನ.
ಈ ಕಡೆ ಇದ್ ಮಾಡು ಒಂಚೂರು, ಆ ಏರ್ಲೈನ್ ಒಂಚೂರು ಇದ್ ಮಾಡು, ಸರ್ ಮಾಡೋ.
ಏನಾಗಲ್ಲ.
ಈಗ ಬಂದಾನೆ.
ಮಮ್ಮ ಶೇಪ್ ಕೊಡ್ತೀನಿ ತಡಿ.
ಏ ಲೇ
ಏಯ್ ಹುಚ್ಚ, ಅದು ಬೇಡ ಶೇಪ್ ಹೋಗೈತಿ, ಶೇಪ್ ಕೊಡ್ತೀನಿ ತಮ್ಮ, ಸ್ಪ್ರೇ ಮಾಡ್ತಾನ. ಲೇ
ಏ ಹೊಡೆದಿದ್ಯಾ ಸ್ಕಿನ್ ಇದಾಯ್ತು.
ಲೇ ಲೇ ಅಮ್ಮ ಬ್ಯಾಡ್ಲಿ, ಮತ್ತೆ ಹಾಸ್ಪಿಟ್ಲ್ ಇಟ್ಬಂದಿಲ್ಲ ರೊಕ್ಕನ ಶೇಪ್ ಕೊಡ್ತಾನ
ಶೇಪ್ ಕೊಡ್ತಲೇ. ನೀನು ಕ್ಯೂಟಾಗಿ ಕಾಣ್ಬೇಕು ಮಮ್ಮ, ಅಫಿಷಿಯಲ್ ಲುಕ್ನಾಗ ಕಾಣ್ಬೇಕು ನೀನು.
ಎರಡು ಎಷ್ಟು ನಾ ಏನು ಮಾತಾಡಕ್ ಹೋಗಲ್ಲ ಈಗ, ವಿಡಿಯೋ ಮಾಡಕತ್ತಾನ ಈಗ.
ಏನಂತ?
ಎಷ್ಟಾರು ಮಾಡ್ಕೊಂಡು
ಇವಾಗ ಹೇಳಂದ್ರ
ಲೇ ಸೇವಿಂಗ್ಸ್ ಯಾರವನು?
ಏ ಹುಚ್ಚ.
ಅಲ್ಲ, ನಾನು ಮಾತಾಡಿದ್ನಲ್ಲ, ಫಿಲ್ಟರ್ಸ್ ಮಾಡತ್ತಾನ, ಎಷ್ಟರ ಮಾಡ್ಕೊ ಅಂತ.